ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಏನು ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನೆಟ್ ಆಗಿರ್ಬೋದು, KSET ಮತ್ತು KPSC ನಡೆಸ್ತಕ್ಕಂತಹ ಕಡ್ಡಾಯ ಕನ್ನಡ ಪರೀಕ್ಷೆಗಳಿಗೆ ಪೂರಕವಾದಂತಹ ಮಾಹಿತಿಯನ್ನು ಈ ತರಗತಿಗಳ ಮುಖಾಂತರವಾಗಿ ನಾನು ಒದಗಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಆಲ್ರೆಡಿ ನಾವು 30 ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಈ ದಿನ 31ನೇ ಪ್ರಶ್ನೆಯಿಂದ ಈ ಒಂದು ತರಗತಿಯನ್ನು ಆರಂಭ ಮಾಡೋಣ ಸ್ನೇಹಿತರೆ. ಸೊ ತರಗತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ 31ನೇ ಪ್ರಶ್ನೆಯನ್ನು ಆರಂಭಿಸೋಣ. 31ನೇ ಪ್ರಶ್ನೆ ಏನು ಹೇಳ್ತಾ ಇದೆ ಅಂತಂದರೆ, ಮಂಟೆ ಸ್ವಾಮಿ ಅಂತಕ್ಕಂತಹ ವ್ಯಕ್ತಿ ಯಾರು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಆತ ಒಬ್ಬ ಜನಪದ ರೈತ, ಚಾರಿತ್ರಿಕ ವ್ಯಕ್ತಿ, ಜಾನಪದ ಅನುಭಾವಿ ಕಾವ್ಯದ ನಾಯಕ, ಅದೇ ರೀತಿ ಕೋಳಿ ಅಂತೇಳಿ ಇಲ್ಲಿ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಜಾನಪದ ಅನುಭಾವಿ ಕಾವ್ಯದ ನಾಯಕ ಅಂತೇಳಿ ನಾವು ಮಂಟೇಸ್ವಾಮಿಯನ್ನು ಗುರುತಿಸ್ತಾ ಹೋಗ್ತೀವಿ. ಸೊ ಮಂಟೇಸ್ವಾಮಿ ಅಂತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟು ಸೊ ಜಾನಪದ ಅನುಭಾವಿ ಕಾವ್ಯದ ನಾಯಕ ಅಂತೇಳಿ ಇಲ್ಲಿ ಗುರುತಿಸ್ಕೊಳ್ತಾನೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 32, ಹರಿಯ ಬಾಯ ಹಾಲು ಉರಿಯ ಕೈ ಬೆನ್ನೆ ಗಿರಿಯ ಮೇಲನ ಶಿಶು ಹರಿದಾಡುತ್ತಿದೆ ಅಂತಕ್ಕಂತಹ ಒಂದು ಸಾಲನ್ನು ಯಾರು ಹೇಳಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಬರುವಂತಹ ಸಾಲನ್ನು, ಹರಿಯ ಬಾಯ ಹಾಲು ಉರಿಯ ಕೈ ಬೆನ್ನೆ ಗಿರಿಯ ಮೇಲನ ಶಿಶು ಹರಿದಾಡುತ್ತಿದೆ, ಈ ಸಾಲನ್ನು ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಅಜಗಣ್ಣ, ಅದೇ ರೀತಿ ಬಸವಣ್ಣ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಅಲ್ಲಮಪ್ರಭು ಅಂತೇಳಿ. ಸೊ ಅಲ್ಲಮಪ್ರಭುವಿನ ಒಂದು ಅಂಕಿತ ನಾಮ ಬಂದ್ಬಿಟ್ಟು ಗುಹೇಶ್ವರ. ಅದೇ ರೀತಿ ಅಕ್ಕ ಮಹಾದೇವಿ ಬಂದ್ಬಿಟ್ಟು ಚನ್ನಮಲ್ಲಿಕಾರ್ಜುನ, ಅಜಗಣ್ಣ ಅಂತಕ್ಕಂಥದ್ದು ಬಂದ್ಬಿಟ್ಟು ಮಹಾಗಣ ಸೋಮೇಶ್ವರ ಅಂತಕ್ಕಂಥದ್ದು. ಸೊ ಬಸವಣ್ಣ ಬಂದ್ಬಿಟ್ಟು ಕೂಡಲ ಸಂಗಮದೇವ. ಸೊ ಇಲ್ಲಿ ಪ್ರಮುಖ ವಚನಕಾರರ ಒಂದು ಅಂಕಿತ ನಾಮವನ್ನು ನೀವೆಲ್ಲ ಕಾಣ್ಬೋದು. ಸೊ ಜೇಡರ ದಾಸಿಮಯ್ಯ ಬಂದ್ಬಿಟ್ಟು ರಾಮನಾಥ, ಅಲ್ಲಮಪ್ರಭು ಬಂದ್ಬಿಟ್ಟು ಗುಹೇಶ್ವರ, ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ, ಬಸವಣ್ಣ ಕೂಡಲ ಸಂಗಮದೇವ, ಮುಕ್ತಾಯಕ ಬಂದ್ಬಿಟ್ಟು ಅಜಗಣ್ಣ. ನೆಕ್ಸ್ಟ್ ಒನ್ ಚನ್ನ ಬಸವಣ್ಣ ಬಂದ್ಬಿಟ್ಟು ಕೂಡಲ ಚನ್ನ ಸಂಗಯ್ಯ ಅಂತಕ್ಕಂಥದ್ದು. ಅಂಬಿಗರ ಚೌಡಯ್ಯ ಬಂದ್ಬಿಟ್ಟು ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ ಬಂದ್ಬಿಟ್ಟು ಕಲಿದೇವರ ದೇವ. ನೆಕ್ಸ್ಟು ಗಂಗಾಂಬಿಕೆ ಬಂದ್ಬಿಟ್ಟು ಗಂಗಾಪ್ರಿಯ ಕೂಡಲ ಸಂಗಮದೇವ. ಅದೇ ರೀತಿಯಾಗಿ ನೀಲಾಂಬಿಕೆ ಬಂದ್ಬಿಟ್ಟು ನೀಲಲೋಚನೆ ಸಂಗಯ್ಯ, ಮೋಳಿಗೆ ಮಾರಯ್ಯ ಬಂದ್ಬಿಟ್ಟು ನಿಷ್ಕಳಂಕ ಮಲ್ಲಿಕಾರ್ಜುನ, ಸೊನ್ನಲಿಗೆ ಸಿದ್ದರಾಮ ಬಂದ್ಬಿಟ್ಟು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಕ್ಕಂಥದ್ದು. ಸೊ ಇದಷ್ಟು ನೀವು ಗಮನಿಸ್ತಾ ಹೋಗಿ.
ನೆಕ್ಸ್ಟ್ ಮುಂಬರುವಂತಹ ಪ್ರಶ್ನೆ 33, ಯಾರ ಜಪ್ತಿಗೂ ಸಿಗದ ನವಿಲುಗಳು ಈ ವಿಮರ್ಶೆಯು ಯಾವ ಕೃತಿಯ ಕುರಿತಂತೆ ಇದೆ ಅಂತ ಕೇಳ್ತಾ ಇದ್ದಾರೆ. ಸೊ ಯಾರ ಜಪ್ತಿಗೂ ಸಿಗದ ನವಿಲುಗಳು ಈ ವಿಮರ್ಶಾ ಒಂದು ಕೃತಿ ಯಾವ ಕೃತಿಯನ್ನು ಕುರಿತು ಮಾಡಲಾಗಿದೆ? ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಕುಸುಮ ಬಾಲೆ ಅಂತಕ್ಕಂಥದ್ದು. ಸೊ ಈ ಕುಸುಮ ಬಾಲೆ ಎಂಬ ಕೃತಿಯನ್ನು ಬರೆದಂಥವರು ದೇವನೂರು ಮಹಾದೇವ, ದೇವನೂರು ಮಹಾದೇವ ಅಂತಕ್ಕಂಥವ್ರು. ಸೊ ದೇವನೂರು ಮಹಾದೇವ ಅವರಿಗೆ ಇದೇ ಒಂದು ಕೃತಿಯಿಂದ 1991ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬರ್ತದೆ. ಸೊ ದೇವನೂರು ಮಹಾದೇವನವರ ಕುಸುಮ ಬಾಲೆ ಕೃತಿಗೆ 1991ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಅವರು ಪಡಿತಾರೆ. ಸೊ ಅವರಿಗೆ ಅವರ ಒಂದು ಕೃತಿಯಾದಂತಹ ಒಡಲಾಳದಲ್ಲಿ ಸಾಕವ್ವ ಅಂತಕ್ಕಂತಹ ಪಾತ್ರ ಕೂಡ ಬರ್ತದೆ. ಇದು ಕೂಡ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಅವರೇ ರಚನೆ ಮಾಡಿರ್ತಕ್ಕಂತಹ ದೇವನೂರು ಮಹಾದೇವ ಅವರ ಆಯ್ದ ಕತೆಗಳು ಅಂತಕ್ಕಂತಹ ಒಂದು ಭಾಗವನ್ನು ಕೂಡ ನಾವು ಕಾಣ್ಬೋದು ಸ್ನೇಹಿತರೆ. ಸೊ ಕುಸುಮ ಬಾಲೆ ಅಂತಕ್ಕಂಥದ್ದು ಒಂದು ಕಾದಂಬರಿ. ಸೊ 1991ರಲ್ಲಿ ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬರ್ತದೆ. ನೆಕ್ಸ್ಟು ಕನ್ನಡದ ಕಣ್ವರೆಂದು ಇವರನ್ನು ಕರೆಯುತ್ತಾರೆ ಅಂತ ಕೇಳಿದರೆ, ಸೊ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ BM Srikantaiah ಅಂತೇಳಿ. ಸೊ BM ಶ್ರೀಕಂಠಯ್ಯನವರನ್ನು ಕನ್ನಡದ ಕಣ್ವ ಅಂತೇಳಿ ಕರೀತಾರೆ. ನೆಕ್ಸ್ಟು ಕನ್ನಡ ಛಂದೋ ವಿಕಾಸ ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ, ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು DS Karki ಅಂತಕ್ಕಂಥದ್ದು. ಕನ್ನಡ ಛಂದೋ ವಿಕಾಸ ಎಂಬ ಕೃತಿಯನ್ನು ಬರೆದಂಥವರು ಸೊ DS Karki ಅಂತೇಳಿ ನಮಗೆ ಗೊತ್ತಿರಬೇಕು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 36, ಚರಣದ ಕೊನೆಯಲ್ಲಿ ಬಿಡಿಯಾಗಿ ನಿಂತು ಮುಕ್ತಾಯ ಕೊಡುವ ಅಕ್ಷರಕ್ಕೆ ನಾವು ಏನಂತ ಕರಿತೀವಿ ಒಂದು ಛಂದಸ್ಸಿನಲ್ಲಿ ಅಂತ ಕೇಳಿದ್ದಾರೆ. ಸೊ ಚರಣ ಅಂದರೆ ಒಂದು ಸಾಲಿನ ಕೊನೆಯಲ್ಲಿ ಬಿಡಿಯಾಗಿ ನಿಂತು ಮುಕ್ತಾಯ ಕೊಡುವ ಅಕ್ಷರಕ್ಕೆ ಸೊ ನಾವು ಏನಂತ ಕರಿತೀವಿ ಅಂದರೆ ಮುಡಿ ಅಂತೇಳಿ. ಸೊ ಮುಡಿ ಅಂತೇಳಿ ಕರೀತಾ ಹೋಗ್ತೀವಿ. ಚರಣದ ಕೊನೆಯಲ್ಲಿ ಬಿಡಿಯಾಗಿ ನಿಂತು ಮುಕ್ತಾಯವನ್ನು ಕೊಡ್ತಕ್ಕಂತಹ ಅಕ್ಷರಗಳಿಗೆ ಸೊ ಮುಡಿ ಅಂತೇಳಿ ನಾವು ಕರೀತಾ ಹೋಗ್ತೀವಿ, ನೆನಪಿರಲಿ. ಸೊ ಪ್ರಶ್ನೆ ಸಂಖ್ಯೆ 37. ಸೊ 36 ಆಯಿತು, 37 ಕುಮಾರ ವಾಲ್ಮೀಕಿಯ ಒಂದು ಕೃತಿ ಯಾವುದು ಅಂತ ಕೇಳಿದರೆ, ಸೊ ಮೈರಾವಣ ಕಾಳಗ ಅಂತಕ್ಕಂಥದ್ದು ಕುಮಾರ ವಾಲ್ಮೀಕಿ ರಚನೆ ಮಾಡ್ತಾನೆ. ಹಾಗಾದರೆ ವಿವೇಕ ಚಿಂತಾಮಣಿ ಅಂತಕ್ಕಂಥದ್ದು ಯಾರ್ದು? ಸೊ ವಿವೇಕ ಚಿಂತಾಮಣಿಯನ್ನು ಬರೆದಂಥವರು ನಿಜಗುಣ ಶಿವಯೋಗಿ. ಸೊ ನಿಜಗುಣ ಶಿವಯೋಗಿ ಅಂತಕ್ಕಂಥವ್ರು ವಿವೇಕ ಚಿಂತಾಮಣಿ ಅಂತೇಳಿ ಬರೀತಾರೆ. ನೆಕ್ಸ್ಟು ಕುಮಾರರಾಮನ ಕಥೆಯನ್ನು ಬರೆದಂಥವ್ರು ನಂಜುಂಡ ಕವಿ. ಸೊ ನಂಜುಂಡ ಕವಿ ಏನು ಮಾಡ್ತಾನೆ? ಕುಮಾರ ರಾಮನ ಕಥೆಯನ್ನು ಬರಿತಾನೆ. ಸೊ ಆಯ್ದಕ್ಕಿ ಲಕ್ಕಮ್ಮ ಅಂತಕ್ಕಂಥವ್ರು ವಚನಕಾರ್ತಿಯಾಗಿ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಕಾಯಕವೇ ಕೈಲಾಸ ಎಂಬ ಒಂದು ತತ್ವವನ್ನು ಪ್ರತಿಪಾದನೆ ಮಾಡಿದಂತಹ ವಚನಕಾರ್ತಿ ಅಂತೇಳಿ ನಾವು ಕಾಣ್ಬೋದು ಸ್ನೇಹಿತರೆ.
ಕನ್ನಡ ಸಂಶೋಧನಾ ಕೈಪಿಡಿ ಕೃತಿಯ ಲೇಖಕರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಕನ್ನಡ ಸಂಶೋಧನಾ ಕೈಪಿಡಿ ಕೃತಿಯ ಲೇಖಕರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸಂಗಮೇಶ ಸವದತ್ತಿ ಮಠ ಅಂತೇಳಿ. ಕನ್ನಡ ಸಂಶೋಧನಾ ಕೈಪಿಡಿಯನ್ನು ಬರೆದಂಥವರು ಸಂಗಮೇಶ್ ಸವದತ್ತಿ ಮಠ ಅಂತಕ್ಕಂಥದ್ದು ನೆನಪಿರಲಿ. ನೆಕ್ಸ್ಟ್ ಅದೇ ರೀತಿಯಾಗಿ ಋತುಪರ್ಣನು ಅಕ್ಷವಿದ್ಯೆಯನ್ನು ಉಪದೇಶ ಮಾಡಿದ ಪ್ರಸಂಗವಿರುವ ಕಾವ್ಯ ಯಾವುದು? ಋತುಪರ್ಣನು ಅಕ್ಷವಿದ್ಯೆಯನ್ನು ಉಪದೇಶ ಮಾಡಿದಂತಹ ಪ್ರಸಂಗ ಬರ್ತಕ್ಕಂತಹ ಕಾವ್ಯ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ನಳಚರಿತೆ. ಇದನ್ನು ಬರೆದಂಥವರು ಕನಕದಾಸರು, ಕನಕದಾಸರ ನಳಚರಿತೆ. ನೆಕ್ಸ್ಟು ಸಾಹಸ ಭೀಮ ವಿಜಯ ಅಂತಕ್ಕಂಥದ್ದು ರನ್ನನಿಗೆ ಸಂಬಂಧಪಡ್ತದೆ. ಸಿದ್ದರಾಮ ಪುರಾಣ ಅಂತ ಆಗಬೇಕಾಗಿತ್ತು, ಇದು ರಾಘವಾಂಕನ ಒಂದು ಕೃತಿ ಆಗ್ತದೆ, ರಾಘವಾಂಕನ ಕೃತಿ. ವೀರೇಶ ಚರಿತೆ ಅಂತಕ್ಕಂಥದ್ದು ಕೂಡ ರಾಘವಾಂಕಂದು. ಉದ್ದಂಡ ಷಟ್ಪದಿಯನ್ನು ಬಳಸಿಕೊಂಡು ಬರೆದಂತಹ ಒಂದು ರಾಘವಾಂಕನ ಕೃತಿ ಯಾವುದು ಅಂತಂದರೆ ಅದು ವೀರೇಶ ಚರಿತ್ರೆ ಅಂತಕ್ಕಂಥದ್ದು ನೆನಪಿರಲಿ. ಸೊ ನೆಕ್ಸ್ಟ್ ಕೊನೆಯ ಪ್ರಶ್ನೆ ಈ ದಿನದ್ದು, ಸುರುಕಿ ಗ್ರಾಮವನ್ನು ದತ್ತಿಯನ್ನಾಗಿ ನೀಡಿದ ಉಲ್ಲೇಖವಿರುವಂತಹ ಶಾಸನ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ. ಈ ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ ರಚನೆಯಾಗಿದ್ದು ಬಂದ್ಬಿಟ್ಟು 1007ರಲ್ಲಿ ಇದು ರಚನೆ ಆಗ್ತದೆ. ಸೊ ಅದೇ ರೀತಿಯಾಗಿ ನಾಗಾವಿ ಶಾಸನ ಅಂತಕ್ಕಂಥದ್ದು ಒಂದು ಘಟಿಕಾಸ್ಥಾನದ ಬಗ್ಗೆ, ಅಂದರೆ ಪ್ರಾಚೀನ ಕಾಲದ ವಿದ್ಯಾಕೇಂದ್ರಗಳ ಬಗ್ಗೆ ಒಂದು ಉಲ್ಲೇಖವನ್ನು ಕೊಡ್ತಾ ಹೋಗ್ತದೆ. 1058ರಲ್ಲಿ ಇದರ ಒಂದು ರಚನೆಯನ್ನು ನಾವು ಕಾಣ್ಬೋದು. ನೆಕ್ಸ್ಟು ಶ್ರವಣಬೆಳಗೊಳದ ಶಾಸನ ಅಂತಕ್ಕಂಥದ್ದು, ಸೊ ಇದರದ್ದು 700 ಇದರ ಕಾಲ ಆಗ್ತದೆ. ಬೆಳತೂರಿನ ಶಾಸನ ಬಂದ್ಬಿಟ್ಟು 1057 ಇದರ ಒಂದು ಕಾಲಮಾನವಾಗ್ತದೆ. ಸೊ ಇದಿಷ್ಟು ಕೂಡ ನಾಳೆ ಶಾಸನ ಕೊಟ್ಟು ಅದಕ್ಕೆ ಹೊಂದಿಸಿ ಬರೆಯನ್ನು ಕೂಡ ಕೊಡ್ಬೋದು. ಹಾಗಾಗಿ ಈ ಒಂದು ಇಸ್ವಿಯನ್ನು ಕೂಡ ನೀವು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು ಈ ದಿನದ ಒಂದು ತರಗತಿಯಾಗಿರುತ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.